ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ಒಮ್ಮೆ ವಾಲ್ಮೀಕಿ ಮಹರ್ಷಿಗಳು ಆಶ್ರಮದಲ್ಲಿದ್ದಾಗ ನಾರದ ಮಹರ್ಷಿಗಳ ಆಗಮನವಾಗಿ ನಾರದ ಮಹರ್ಷಿಗಳ ಸನ್ನಿಧಾನದಲ್ಲಿ ಜಗತ್ತಿನಲ್ಲಿ ಅತ್ಯಂತ ಆದರ್ಶ ಪುರುಷನ ಎಲ್ಲ ಗುಣಗಳನ್ನು ವಿವರಿಸಿ ವಾಲ್ಮೀಕಿಗಳು ಅಂತಹ ಎಲ್ಲ ಗುಣಗಳನ್ನು ಹೊಂದಿರುವಂತಹ ಶ್ರೇಷ್ಠ ಯೋಗ್ಯ ಪುರುಷನು ಯಾರ್, ಅಂತಹ ಪುರುಷೋತ್ತಮನು ಯಾರಾದರೂ ಇರುವರೇ ಎಂದು ಕೇಳುತ್ತಾರೆ. ಉತ್ತರವಾಗಿ ವಾಲ್ ನಾರದರು ವಾಲ್ಮೀಕಿಗಳಿಗೆ ಅಯೋಧ್ಯೆಯ ರಾಜನಾದ ಶ್ರೀರಾಮಚಂದ್ರನ ಚರಿತ್ರೆಯನ್ನು ಸಂಪೂರ್ಣವಾಗಿ ವಿವರಿಸಿ ಹೇಳುತ್ತಾರೆ. ತದನಂತರದಲ್ಲಿ ಇನ್ನೊಂದು ದಿನ ತಮಸಾ ನದಿಯ ತೀರದಲ್ಲಿ ಸ್ನಾನಕ್ಕಾಗಿ ವಾಲ್ಮೀಕಿಯವರು ಹೋಗಿದ್ದಾಗ ಅಲ್ಲಿ ಬೇಡನು ಕ್ರೌಂಚ ಪಕ್ಷಿಯ ಜೋಡಿಗಳಲ್ಲಿ ಗಂಡು ಪಕ್ಷಿಯನ್ನು ಕೊಂದಾಗ ಅತ್ಯಂತ ಶೋಕಭರಿತರಾಗಿ ತಮ್ಮ ಆಶ್ರಮಕ್ಕೆ ಹಿಂದಿರುಗುತ್ತಾರೆ. ಆ ಸಂದರ್ಭದಲ್ಲಿ ಅವರ ಬಾಯಿಂದ ಅಶ್ವ ಆ ಬೇಡನಿಗೆ ಶಾಪ ಕೊಡುವ ರೂಪದಲ್ಲಿ ಹೊರಟಿದ್ದಂತಹ ಅತ್ಯಂತ ಸಮವಾದ ರೀತಿಯಲ್ಲಿ ಪದಗಳನ್ನು ಹೊಂದಿದ ಅದ್ಭುತ ಛಂದಸ್ಸಿನಿಂದ ಕೂಡಿದ ಶ್ಲೋಕವೊಂದನ್ನು ಪುನಃ ಪುನಃ ಮನದಲ್ಲೇ ನೆನೆಯುತ್ತಾ ತಮ್ಮ ಆಶ್ರಮಕ್ಕೆ ಹಿಂದಿರುಗಿರುತ್ತಾರೆ. ವಾಸ್ತವದಲ್ಲಿ ಆ ಶ್ಲೋಕವು ಬ್ರಹ್ಮದೇವರ ಇಚ್ಛೆಯಿಂದಲೇ ಅವರ ಬಾಯಿಂದ ಹೊರಬಂದಿರುತ್ತದೆ. ಸ್ವಲ್ಪ ಸಮಯದ ನಂತರ ಬ್ರಹ್ಮದೇವರು ಕೂಡ ವಾಲ್ಮೀಕಿ ಋಷಿಗಳಿಗೆ ದರ್ಶನವನ್ನು ಕೊಟ್ಟು ಅದೇ ಛಂದಸ್ಸಿನಲ್ಲಿಯೇ ಇಡೀ ರಾಮಾಯಣವನ್ನು ರಚಿಸಿ ಭೂಲೋಕದಲ್ಲಿ ಅದನ್ನು ಪ್ರಚುರಪಡಿಸಬೇಕೆಂದು ವಾಲ್ಮೀಕಿಗಳಿಗೆ ತಿಳಿಸುತ್ತಾರೆ. ಆ ಸಂದರ್ಭದಲ್ಲಿ ಬ್ರಹ್ಮದೇವರು ವಾಲ್ಮೀಕಿಗಳಿಗೆ, ತಾವು ನಾರದನಿಂದ ತಿಳಿಯದಿದ್ದರೂ ಕೂಡ ಸಮಸ್ತ ರಾಮಾಯಣವು ನಿಮ್ಮ ಕಣ್ಣ ಮುಂದೆಯೇ ನಡೆದಂತೆ ಅದರ ಎಲ್ಲ ಪಾತ್ರಧಾರಿಗಳ ಅಂತರಂಗದ ಮಾತುಗಳು ಕೂಡ ತಮಗೆ ಕೇಳಿಸುವಂತೆ ಬರೆದ ಎಲ್ಲ ವಿಷಯಗಳು ಸತ್ಯವಾಗಿರುವಂತೆ ವರವನ್ನು ಕೊಡುತ್ತಾರೆ. ವಾಲ್ಮೀಕಿಯು ಧರ್ಮ ಪ್ರಚುರವಾದ ರಾಮಚರಿತ್ರವೆಲ್ಲವನ್ನು ಪೂರ್ಣವಾಗಿ ನಾರದನಿಂದ ಕೇಳಿದ್ದರು. ಆ ರಾಮ್ ಶ್ರೀರಾಮನ ಚರಿತ್ರದಲ್ಲಿ ಇನ್ನೂ ಹೆಚ್ಚು ವಿಷಯಗಳು ಯಾವುದಾದರೂ ಇದ್ದರೆ ಅದನ್ನು ಸೇರಿಸಿ ದೊಡ್ಡ ಕಾವ್ಯವನ್ನು ರಚಿಸಬೇಕೆಂದು ಧ್ಯಾನ ದೃಷ್ಟಿಯಿಂದ ಆಲೋಚಿಸುತ್ತಾ ಶಾಸ್ತ್ರೋಕ್ತ ರೀತಿಯಿಂದ ಆಚಮನವನ್ನು ಮಾಡಿ ಪೂರ್ವಾಗ್ರವುಳ್ಳ ದರ್ಭಾಸನದಲ್ಲಿ ಕುಳಿತು ಕೈಜೋಡಿಸಿಕೊಂಡು ಏಕಾಗ್ರಚಿತ್ತನಾಗಿ ಚಿಂತಿಸುತ್ತಿದ್ದನು. ಆಗಲೇ ಆತನಿಗೆ ಬ್ರಹ್ಮನು ಕೊಟ್ಟ ವರಪ್ರಸಾದದಿಂದ ಸಮಸ್ತ ವಿಷಯಗಳು ಪ್ರತ್ಯಕ್ಷವಾಗಿ ನಡೆದಂತೆ ಗೋಚರಿಸಿದವು.
ರಾಮ ಲಕ್ಷ್ಮಣರು, ಸೀತೆಯು, ರಾಜನಾದ ದಶರಥನು, ಕೌಸಲ್ಯೆಯೇ ಮೊದಲಾದ ಆತನ ಪತ್ನಿಯರು ಯಾವ ಯಾವ ಕಾರ್ಯಗಳನ್ನು ನಡೆಸಿದರು ಅವೆಲ್ಲವೂ ಸ್ಪಷ್ಟವಾಗಿ ತಿಳಿದು ಬಂದವು. ಅವರವರ ಹಾವಭಾವಗಳು, ನಗೆ ನೋಟಗಳು, ನಡೆನುಡಿಗಳು ಇವೆಲ್ಲವೂ ಯಥಾಸ್ಥಿತವಾಗಿಯೇ ತೋರಿಬಂದವು. ಹೀಗೆ ಶ್ರೀರಾಮನು ಅಯೋಧ್ಯ ಪಟ್ಟಣದಲ್ಲಿರುವಾಗ ನಡೆದ ವೃತ್ತಾಂತಗಳೆಲ್ಲವೂ ಮನಸ್ಸಿಗೆ ಗೋಚರಿಸಿದ ಮೇಲೆ ಸತ್ಯಸಂಧನಾದ ಆತನು ಸೀತಾ ಲಕ್ಷ್ಮಣರೊಡಗೂಡಿ ವನದಲ್ಲಿ ವಾಸ ಮಾಡುತ್ತಿದ್ದಾಗ ನಡೆದ ವೃತ್ತಾಂತಗಳೆಲ್ಲವನ್ನು ವಾಲ್ಮೀಕಿಯು ಧ್ಯಾನದಿಂದಲೇ ಕಂಡುಕೊಂಡನು. ಹೀಗೆ ಬ್ರಹ್ಮನ ವರಪ್ರಭಾವದಿಂದಲೂ ತನ್ನ ಯೋಗಶಕ್ತಿಯಿಂದಲೂ ವಾಲ್ಮೀಕಿಯು ಅಲ್ಲಲ್ಲಿ ನಡೆದ ಸಮಸ್ತ ವೃತ್ತಾಂತಗಳನ್ನು ಅಂಗೈ ನೆಲ್ಲಿಯಂತೆ ಸ್ಪಷ್ಟವಾಗಿ ತಿಳಿದುಕೊಂಡ ಮೇಲೆ ಆ ಚರಿತ್ರವನ್ನು ರಚಿಸುವುದಕ್ಕೆ ಯತ್ನಿಸಿ ಅರ್ಥ ಕಾಮಗಳೆಂಬ ಪುರುಷಾರ್ಥಗಳ ಸ್ವರೂಪವನ್ನು ಅಪ್ರಧಾನವಾಗಿ ಸೂಚಿಸತಕ್ಕುದಾಗಿಯೂ ಧರ್ಮ ಮೋಕ್ಷಗಳನ್ನು ಪ್ರಧಾನವಾಗಿ ತಿಳಿಸತಕ್ಕುದಾಗಿಯೂ ಅನರ್ಘ್ಯಗಳಾದ ರತ್ನಗಳಿಂದ ತುಂಬಿದ ಮಹಾ ಸಮುದ್ರದಂತೆ ಎಲ್ಲ ಉಪನಿಷತ್ ಸಾರಗಳಿಂದ ಪೂರ್ಣವಾಗಿಯೂ ಇರುವ ಶ್ರೀ ರಘುಕುಲ ವಂಶ ವಂಶ ಲಲಾಮನಾದ ರಾಮನ ಚರಿತ್ರವನ್ನು ನಾರದನು ತನಗೆ ಉಪದೇಶಿಸಿದ್ದ ಕ್ರಮದಲ್ಲಿಯೇ ರಚಿಸಿದನು. ಇದರಲ್ಲಿ ಮೊದಲು ದಶರಥ ಚಕ್ರವರ್ತಿಯ ತಪಃಫಲವಾಗಿ ರಾಮರೂಪದಿಂದ ಅವತರಿಸಿದ ವಿಷ್ಣುವಿನ ಅವತಾರ ರಹಸ್ಯವು, ತಾಟಕೆ ಸುಬಾಹು ಮುಂತಾದವರನ್ನು ನಿಗ್ರಹಿಸುವ ವಿಷಯದಲ್ಲಿ ರಾಮನು ತೋರಿಸಿದ ಮಹಾವೀರ್ಯವು, ಆತನಿಗೆ ಪ್ರಜೆಗಳಲ್ಲಿದ್ದ ಅನುರಾಗವು, ಆತನಲ್ಲಿ ಪ್ರಜೆಗಳಿಗಿದ್ದ ವಿಶ್ವಾಸವು, ಆತನ ತಾಳ್ಮೆ, ಸೌಮ್ಯತೆ, ಸತ್ಯಸಂಧತೆ ಮದ ಮುಂತಾದ ಸದ್ಗುಣಗಳು, ರಾಮಲಕ್ಷ್ಮಣರಿಬ್ಬರಿಗೂ ವಿಶ್ವಾಮಿತ್ರರನ್ನು ಹಿಂಬಾಲಿಸಿ ಹೋದಾಗ ನಡೆದ ವಿಚಿತ್ರ ವ್ಯಾಪಾರಗಳು, ರುದ್ರ ಧನುಸ್ಸನ್ನು ಮುರಿದು ಸೀತೆಯನ್ನು ವಿವಾಹ ಮಾಡಿಕೊಂಡ ವೃತ್ತಾಂತಗಳು, ಆತನಿಗೆ ಪರಶುರಾಮನೊಡನೆ ನಡೆದ ವಿವಾದಗಳು, ರಾಮನಲ್ಲಿದ್ದ ಅಸಾಧಾರಣವಾದ ಗುಣಾತಿಶಯಗಳು, ಆತನ ಪಟ್ಟಾಭಿಷೇಕ ಪ್ರಯತ್ನಗಳು, ಕೈಕೇಯಿಯ ದುಷ್ಟ ಸ್ವಭಾವವು, ಪಟ್ಟಾಭಿಷೇಕಕ್ಕೆ ವಿಘ್ನ ಉಂಟಾದುದು, ರಾಮನಿಗೆ ವನವಾಸ ಪ್ರಾಪ್ತಿಯು, ರಾಮನ ಅಗಲಿಕೆಯಿಂದ ದಶರಥನಿಗೂ ಪ್ರಜೆಗಳಿಗೂ ಉಂಟಾದ ದುಃಖ ವಿಲಾಪಗಳು, ದಶರಥನ ಪರಲೋಕ ಪ್ರಾಪ್ತಿಯು, ರಾಮನು ತನ್ನನ್ನು ಹಿಂಬಾಲಿಸಿ ಬಂದ ಪ್ರಜೆಗಳನ್ನು ಹಿಂದಕ್ಕೆ ಕಳುಹಿಸಿದುದು, ಗುಹನೊಡನೆ ಸ್ನೇಹವನ್ನು ಬೆಳೆಸಿದುದು, ಸುಮಂತ್ರನೆಂಬ ಸಾರಥಿಯ ಪ್ರತ್ಯಾಗಮನವು, ರಾಮನು ಗಂಗೆಯನ್ನು ದಾಟಿ ಭರದ್ವಾಜಾಶ್ರಮವನ್ನು ಸೇರಿ ಅವನ ಅನುಜ್ಞೆಯಿಂದ ಚಿತ್ರಕೂಟವನ್ನು ಪ್ರವೇಶಿಸಿದುದು. ಅಲ್ಲಿ ಶಾಸ್ತ್ರೋಕ್ತವಾಗಿ ಪರ್ಣಶಾಲೆಯನ್ನು ಕಟ್ಟಿಕೊಂಡು ವಾಸ ಮಾಡುತ್ತಿರುವಾಗ ಭರತನು ಬಂದು ರಾಮನನ್ನು ಪ್ರಾರ್ಥಿಸಿದುದು. ರಾಮನು ತಂದೆಗೆ ತಿಲೋದಕವನ್ನು ಬಿಟ್ಟುದು. ಭರತನು ರಾಮಪಾದುಕೆಗಳನ್ನು ತಂದು ಅವುಗಳಿಗೆ ಪಟ್ಟಾಭಿಷೇಕ ಮಾಡಿ ನಂದಿ ಗ್ರಾಮದಲ್ಲಿದ್ದುದು. ರಾಮನು ದಂಡಕಾರಣ್ಯವನ್ನು ಪ್ರವೇಶಿಸಿದ ಮೇಲೆ ಅಲ್ಲಿ ನಡೆದ ವಿರಾಧ ವಧೆ, ಶರಭಂಗ ದರ್ಶನ, ಸುತೀಕ್ಷ್ಣ ಸಮಾಗಮ ಮುಂತಾದ ವಿಶೇಷಗಳು. ಸೀತೆಯು ಅನಸೂಯೆಯೊಡನೆ ವಾಸ ಮಾಡುತ್ತಿದ್ದುದು. ಅನಸೂಯೆಯು ಅಂಗರಾಗವನ್ನು ಸೀತೆಗೆ ಕೊಟ್ಟುದು. ಅಗಸ್ತ್ಯ ದರ್ಶನವು, ಜಟಾಯು ಸಂಗಮವು, ಪಂಚವಟಿ ಪ್ರವೇಶವಾದ ಮೇಲೆ ನಡೆದ ಶೂರ್ಪಣಖ ವೃತ್ತಾಂತವು, ಖರದೂಷಣಾದಿಗಳ ವಧೆ, ರಾವಣಾಗಮನ, ಮಾರೀಚ ಸಂಹಾರ, ಸೀತಾಪಹರಣ ಮೊದಲಾದ ವೃತ್ತಾಂತಗಳು. ರಾಮನ ವಿಲಾಪವು, ಜಟಾಯು ವಧವು, ಕಬಂಧ ದರ್ಶನವು, ಪಂಪಾ ಗಮನವು, ಶ ಶಬರಿಯ ದರ್ಶನವು, ಹನುಮಂತನೊಡನೆ ಋಷ್ಯಮೂಕಕ್ಕೆ ಹೋದುದು, ಸುಗ್ರೀವನೊಡನೆ ಸ್ನೇಹವು, ಸಾಲವೃಕ್ಷಗಳನ್ನು ಭೇದಿಸುವುದರಿಂದ ಸುಗ್ರೀವನಿಗೆ ನಂಬಿಕೆಯನ್ನು ಹುಟ್ಟಿಸಿದುದು, ವಾಲಿ ಸುಗ್ರೀವರ ಯುದ್ಧದಲ್ಲಿ ವಾಲಿಯನ್ನು ಕೊಂದುದು, ಸುಗ್ರೀವನ ಪಟ್ಟಾಭಿಷೇಕವು, ತಾರೆಯ ವಿಲಾಪವು, ಶರತ್ಕಾಲದಲ್ಲಿ ಸೀತಾನ್ವೇಷಣವನ್ನು ದಂಡಯಾತ್ರೆಯನ್ನು ಮಾಡುವುದಾಗಿ ಸಂಕೇತ ಮಾಡಿಕೊಂಡು ಮಳೆಗಾಲವನ್ನು ಅಲ್ಲಿಯೇ ಕಳೆದುದು, ಸುಗ್ರೀವನ ಮೇಲೆ ರಾಮನಿಗೆ ಹುಟ್ಟಿದ ಕೋಪವು ಕಪಿಸೈನ್ಯವನ್ನು ದಿಕ್ಕು ದಿಕ್ಕುಗಳಿಗೆ ಹೊರಡಿಸಿದುದು, ರಾಮನು ಆಂಜನೇಯನ ಕೈಯಲ್ಲಿ ಗುರುತಿಗಾಗಿ ತನ್ನ ಉಂಗುರವನ್ನು ಕೊಟ್ಟದ್ದು, ಜಾಂಬವಂತನು ಸ್ವಯಂಪ್ರಭೆ ಎಂಬುವಳು ವಾಸ ಮಾಡುತ್ತಿದ್ದ ಗುಹೆಯನ್ನು ನೋಡಿದುದು, ಸಂಪಾತಿ ದರ್ಶನವು, ಪ್ರಾಯೋಪವೇಶ ಪ್ರಯತ್ನವು, ಮಲಯ ಪರ್ವತವನ್ನೇರಿ ಹನುಮಂತನು ಸಮುದ್ರವನ್ನು ಲಂಘಿಸಿದುದು, ಸಮುದ್ರನ ಮಾತಿನಂತೆ ಮೇಲಕ್ಕೆದ್ದು ಬಂದ ಮೈನಾಕ ಪರ್ವತವನ್ನು ನೋಡಿದುದು, ಸಿಂಹಿಕೆ ಎಂಬುವಳ ಸಂಹಾರವು, ಲಂಕೆಯಲ್ಲಿದ್ದ ಮಲಯ ಪರ್ವತವನ್ನು ಕಂಡುದು, ರಾತ್ರಿಯಲ್ಲಿ ಹನುಮಂತನು ಲಂಕೆಯನ್ನು ಪ್ರವೇಶಿಸಿ ಏಕಾಕಿಯಾಗಿ ಚಿಂತಿಸುತ್ತಿದ್ದುದು, ರಾವಣನನ್ನು ಪುಷ್ಪಕ ವಿಮಾನವನ್ನು ನೋಡಿದುದು, ಮದ್ಯಪಾನ ಸ್ಥಳಕ್ಕೆ ಹೋದುದು, ಅಂತಃಪುರ ದರ್ಶನವು, ಅಶೋಕವನಕ್ಕೆ ಹೋಗಿ ಸೀತೆಯನ್ನು ನೋಡಿ ರಾಮನ ಉಂಗುರವನ್ನು ಆಕೆಗೆ ಕೊಟ್ಟುದು, ಪುನಃ ರಾವಣನನ್ನು ನೋಡಿದುದು, ರಾಕ್ಷಸ ಸ್ತ್ರೀಯರು ಸೀತೆಯನ್ನು ಹೆದರಿಸುತ್ತಿದ್ದುದು, ತ್ರಿಜಟೆಯ ಸ್ವಪ್ನವು, ಸೀತೆಯು ಚೂಡಾಮಣಿಯನ್ನು ತೆಗೆದುಕೊಟ್ಟುದು, ಹನುಮಂತನು ಅಶೋಕವನದಲ್ಲಿದ್ದ ಮರಗಳೆಲ್ಲವನ್ನೂ ಮುರಿದು ರಾಕ್ಷಸ ಸ್ತ್ರೀಯರನ್ನು ಓಡಿಸಿ ರಾಕ್ಷಸ ಭಟರೆಲ್ಲರನ್ನೂ ಕೊಂದು ಇಂದ್ರಜಿತ್ತಿನ ಬ್ರಹ್ಮಾಸ್ತ್ರದಿಂದ ಕಟ್ಟಲ್ಪಟ್ಟದ್ದು, ಲಂಕಾ ದಹನವು, ಲಂಕಾಪಟ್ಟಣದ ಜನರ ಗೋಳಾಟವು, ಆಂಜನೇಯನು ಹಿಂತಿರುಗಿ ಸಮುದ್ರವನ್ನು ಲಂಘಿಸಿ ಮಧುವನವನ್ನು ಕೊಳ್ಳೆ ಹೊಡೆದುದು, ಚೂಡಾಮಣಿಯನ್ನು ಕೊಟ್ಟು ರಾಮನನ್ನು ಸಮಾಧಾನಪಡಿಸಿದುದು, ರಾಮನು ಸಮುದ್ರ ತೀರಕ್ಕೆ ಹೋಗಿ ನಳನಿಂದ ಸೇತುವನ್ನು ಕಟ್ಟಿಸಿ ಸಮುದ್ರವನ್ನು ದಾಟಿದುದು, ಲ ರಾತ್ರಿಯಲ್ಲಿ ಲಂಕೆಯನ್ನು ಮುತ್ತಿಗೆ ಹಾಕಿದುದು, ವಿಭೀಷಣನೊಡನೆ ಸ್ನೇಹವನ್ನು ಬೆಳೆಸಿ ಆತನಿಂದ ರಾಕ್ಷಸರ ವಧೋಪಾಯವನ್ನು ತಿಳಿದುಕೊಂಡದು, ಕುಂಭಕರ್ಣ ಮೇಘನಾದ ಮುಂತಾದವರ ವಧವು, ರಾವಣ ಸಂಹಾರವು, ಸೀತೆಯನ್ನು ಹೊಂದಿದುದು, ವಿಭೀಷಣ ಪಟ್ಟಾಭಿಷೇಕವು, ಪುಷ್ಪಕದ ಮೇಲೆ ಅಯೋಧ್ಯೆಗೆ ಹೊರಟು ಭರದ್ವಾಜಾಶ್ರಮಕ್ಕೆ ಬಂದು ಭರತನ ಬಳಿಗೆ ಆಂಜನೇಯನನ್ನು ಮುಂದಾಗಿ ಕಳುಹಿಸಿದುದು, ಭರತನೊಡನೆ ಅಯೋಧ್ಯೆಗೆ ಬಂದುದು, ರಾಮನ ಪಟ್ಟಾಭಿಷೇಕವು, ಸಮಸ್ತ ಸೈನ್ಯಗಳನ್ನು ಅವರವರ ಸ್ಥಾನಕ್ಕೆ ಹಿಂತಿರುಗಿಸಿ ಕಳುಹಿಸಿದುದು, ರಾಷ್ಟ್ರದ ಪ್ರಜೆಗಳನ್ನೆಲ್ಲ ತನ್ನ ಧರ್ಮ ಪರಿಪಾಲನದಿಂದ ಸಂತೋಷ ಪಡಿಸಿದುದು, ಸೀತೆಯನ್ನು ಕಾಡಿಗೆ ಕಳುಹಿಸಿದುದು, ಇವೆಲ್ಲವನ್ನು ಕ್ರಮವಾಗಿ ವಿವರಿಸಿ ಮುಂದೆ ನಡೆಯಬಹುದಾದ ಆತನ ಅಲ್ಪ ಸ್ವಲ್ಪ ಚರಿತ್ರೆಗಳನ್ನೆಲ್ಲ ಉತ್ತರಕಾಂಡದಲ್ಲಿ ಸೇರಿಸಿ ಈ ರಾಮಾಯಣ ಗ್ರಂಥವನ್ನು ರಚಿಸಿ ಮುಗಿಸಿದನು. ಇಲ್ಲಿಗೆ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.